ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನೋಡ್ರಿ, ಇದು ನಾವು ಚುಮ್ಮರಿ ಖಾರ ಹಚ್ಚಾಕತ್ತೀವ್ರಿ, ಬೆಳ್ಳುಳ್ಳಿ ಚುನ್ಮರಿ ಒಗ್ಗರಣೆ ರೀ ಇದು. ಇಲ್ಲಿ ನೋಡ್ರಿ, ಈ ರೀತಿ ಎಷ್ಟು ಚುನ್ಮರಿ ಒಳಗೆ ಶೇಂಗಾ ಕಾಣಕತ್ಯಾವ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಎಣ್ಣೆ ಅಂತೂ ಕಾದತ್ರಿ ಗ್ಯಾಸ್ ಮೇಲೆ. ಒಂದು ಕಡಾಂಗಿಗೆ ಎಣ್ಣೆ ಹಾಕೀವ್ರಿ. ಶೇಂಗಾ ಎಷ್ಟು ಹಾಕಿವಿ ನೋಡ್ರಿ. ಈ ರೀತಿ ಇವನು ಮೊದಲ ಫಸ್ಟ್ ಚಲೋ ತಂಗ ಕುರು ಕುರು ಆಗುವರೆಗೆ ಹುರಿದು ತಕ್ಕೋಬೇಕ್ರಿ ಇವನ್ನ. ಈಗ ನೋಡ್ರಿ, ಅದ್ರ ಜೋಡಿನ ಕರಿಬೇವನ್ನ ಎಲ್ಲಿನೂ ಹಾಕಿದೆವು. ಅದು ಪೂರ್ತಿ ಇದಾಗುವರೆಗೆ ಇದು ಖಾರದ ಒಗ್ಗರಣೆ ಒಳಗೆ ಉಗ್ದೀವಂದ್ರೆ ಕುರು ಕುರು ಆಗೋದಿಲ್ಲ ರೀ ಅದು. ಕರಿಬೇವಿನ ಎಲೆ ಶೇಂಗಾ ಜೋಡಿನ ಕರಿದು ತಕ್ಕೋಬೇಕ್ರಿ. ಈ ಥರ ಸೇ ಚುಮ್ಮರಿ ಯಾರು ಮಾಡ್ತಾರಂದ್ರೆ ಇಲ್ಲಿ ನಮ್ಮಲ್ಲೇ ಗೊಲ್ಬಾವಿಯಲ್ಲಿ ಮಾಡ್ತಾರೆ ರೀ ಇವು ಥರನ ಚುನ್ಮರಿ. ಈಗ ಬಾಯಿ ಒಳಗೆ ಹಾಕೊಳ್ಳೋಷ್ಟು ಎಷ್ಟು ಕೈಯಾಗ ತೊಗೋತೀವ್ರಲ್ಲ ಅಷ್ಟು ಚುನ್ಮರಿಯಾಗ ನಾಲ್ಕು ನಾಲ್ಕು ಶೇಂಗಾನ ಬಂದಿರ್ತಾವ್ರಿ. ಅಲ್ಲಿ ನೋಡ್ರಿ, ಜೀರಿಗೆ ಸಾಸ್ಮಿ ಹಾಕಿದ್ವಿ. ಜೀರಿಗೆ ಸಾಸ್ಮಿ ಚಟಪಟ ಅಂದ ಗುಪ್ಲೆ ಬೆಳ್ಳುಳ್ಳಿ ಹಾಕಿದೀವಿ ರೀ. ಬೆಳ್ಳುಳ್ಳಿ ಆದ ನಂತರ ಈಗ ನೋಡ್ರಿ, ಇದು ಖಾರದ ಪುಡಿ ಹಾಕಿದ್ವಿ ರೀ. ಮನ್ಯಾನ ಖಾರನ ಐತ್ರಿ ಇದು. ಇದು ನೋಡ್ರಿ, ಚಾರ್ಮಿಲ ಖಾರ ಐತ್ರಿ. ಚಾರ್ಮಿಲ ಖಾರ ಏನೈತ್ರಿ, ಕಲರ್ ಆಗೋದು ಕಷ್ಟ ರೀ ಅದು, ಟೇಸ್ಟ್ ಅಂತೂ ಆಗೋದಿಲ್ಲ. ಮನ್ಯಾನ ಖಾರ ಉಪಯೋಗಿಸಿದ್ರನ ಟೇಸ್ಟ್ ಆಗೋದ್ರಿ ಯಾವುದೋ ಆಗಲಿ ಅಡಿಗೆ. ಈಗ ನೋಡ್ರಿ, ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದೀವಿ ರೀ ಅದಕ್ಕೆ. ಅರ್ಶಿನ ಪುಡಿ ಆದ ನಂತರ ನೋಡ್ರಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ. ಉಪ್ಪು ಆದಿಂದ ಇದೊಂದು ಸ್ವಲ್ಪ ಗರಂ ಮಸಾಲ ಐತ್ರಿ. ನೋಡ್ರಿ, ಗರಂ ಮಸಾಲ ಆದ ನಂತರ ಈ ರೀತಿ ಚಲೋ ತಂಗೆ ತಿರುಗಾಡ್ಬೇಕ್ರಿ. ನೋಡ್ರಿ, ಈಗ ಇವು ತಿಳು ಚುಮ್ಮರಿ ಅದಾವ್ರಿ. ತಿಳು ಚುಮ್ಮರಿ ಒಗ್ಗರಣೆ ಹಚ್ಚಾಕ್ತೀವ್ರಿ ನಾವು ಇವತ್ತು. ನೋಡ್ರಿ, ಇವೇನಪ್ಪ ಚುಣ್ಮರಿ ಆದ್ರೆ ಈಸದವು, ಎಣ್ಣೆ ಆದ್ರೆ ಭಾಳ ಆತೇನೋ ಅನ್ಕೋಬೇಡ್ರಿ. ಯಾಕಂದ್ರೆ ಅದಕ್ಕೆ ಇನ್ನೂ ಒಂಥರ ಹಾಕ್ಬೇಕ್ರಿ ಅದಕ್ಕೆ. ಅದನ್ನು ಹಾಕಿದ್ರೆ ಈ ಎಣ್ಣೆ ಎಲ್ಲ ಚುನ್ಮರಿಯಾಗಿಂದ ಓಡಿ ಹೋಕತ್ರಿ ಇದು. ಯಾಕಂದ್ರೆ ಎಣ್ಣೆನ ಕಾಣಂಗಿಲ್ಲ ರೀ. ಅದು ಏನಂದ್ರೆ ಸಕ್ಕರೆ ಹಾಕ್ಬೇಕ್ರಿ. ನಾ ಸಕ್ಕರೆ ಹಾಕಿಲ್ಲ. ಸಕ್ಕರೆ ಹಾಕಿದ್ವಿ ಅಂದ್ರೆ ಕರೆಕ್ಟ್ ಆಗಿ ಬಿಡ್ತೈತ್ರಿ ಚುನ್ಮರಿಗೆ. ನೋಡ್ರಿ, ಈಗ ಈ ರೀತಿ ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಆದಿಂದ ಇಲ್ಲೇ ಕರಿದು ಇಟ್ಕೊಂಡಂಥ ಶೇಂಗಾ ಕರಿಬೇವಿನ ಎಲೆ ಕೂಡಿಸಿ ನೋಡ್ರಿ. ಇದು ಒಂದ ಸೈಡ್ ಯಾಕೆ ಹಾಕಿದ್ರಪ್ಪ ಅನ್ಕೊಂಡಿರಿ. ಈಚೆ ಕಡೆ ಸೈಡ್ ಏನೈತಿ ಮಿಕ್ಸ್ ಹಾಕ್ತೀವ್ರಿ. ನಾ ಒಂದು ಪಾವು ಕೆ ಜಿ ಮಿಕ್ಸ್ ತಂದೀವ್ರಿ ಅದಕ್ಕೆ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಅವು ಒಂದಿಟ್ಟು ಇದ್ರನ ಚುನ್ಮರಿ ಜೋಡಿ ಅದು ಟೇಸ್ಟ್ ಬರ್ತೈತ್ರಿ. ನೋಡ್ರಿ, ಈಗ ನಾವಂತೂ ಕಂಪಲ್ಸರಿ ಖಾರ ಹಚ್ಚೋ ಮುಂದೆ ಹಾಕತ್ತೀವ್ರಿ.
ನೋಡ್ರಿ, ನಾಲ್ಕು ಸೇರು ಚುನ್ಮುರಿಗೆ ಪಾವು ಕೆ ಜಿ ಶೇಂಗಾ ಹಾಕಿವ್ರಿ ನಾವು. ಪಾವು ಕೆ ಜಿ ಅಂದ್ರೆ ಪಾವು ಕಿಲೋ ರೀ. ಮಿಕ್ಸುನು ಪಾವು ಕಿಲೋ ಹಾಕಿವ್ರಿ. ಶೇಂಗಾ ಎದಕ್ಕೆ ಇಷ್ಟು ಹಾಕ್ಯಾರಿ ಅಂದ್ರೆ ಅದ ಆ ಥರ ಚುನ್ಮುರಿ ಮಾಡೀವ್ರಿ ನಾವು. ಗೊಲ್ಬಾವಿಯಲ್ಲಿ ಹಚ್ತಾರಲ್ಲ, ಅದ ಥರನ ಚುನ್ಮುರಿ ಮಾಡೀವ್ರಿ ನಾವು ಈಗಿಲ್ಲೇ. ನೋಡ್ರಿ, ಇದು ಸಕ್ಕರೆ ಐತಿ ನೋಡ್ರಿ. ಈಗ ಎಣ್ಣೆ ಎಲ್ಲ ಜಗ್ಗು ಅಂತ ಸಕ್ಕರೆ ಇದು, ಚಾ ಸಕ್ಕರೆ ಇದು. ಈ ಸಕ್ಕರೆ ಉದುರಿಸ್ಬಿಟ್ರೆ ಮುಗೀತ್ರಿ. ಇನ್ನ ಪೂರ್ತಿ ಇದ್ದದ್ದು ಎಣ್ಣೆ ಎಲ್ಲ ಜಗ್ಗಿ ಬಿಡ್ತೈತ್ರಿ ಅದು. ನೋಡ್ರಿ, ಈಗ ಪೂರ್ಣ ಮಿಕ್ಸ್ ಆದಿಂದ ತೋರಿಸ್ತೀವಿ ಇಲ್ಲಿ ಹೆಂಗೆ ಕರೆಕ್ಟ್ ಆಗೈತೆ ಅನ್ನೋದು. ಇದೇ ತಿರುವ್ಯಾಡ ಮುಂದೆ ಎಷ್ಟು ಇತ್ರಲೆ ಎಣ್ಣೆ ಎಲ್ಲ ಹೋಗಿ ಬಿಡ್ತೈತ್ರಿ ಇದಕ್ಕೆ. ನೋಡ್ರಿ, ಈಗ ನೋಡಾಕನ ಇಷ್ಟು ಚಂದ ಕಲರ್ ಆಗ್ಯಾವ್ರಿ ಚುನ್ಮುರಿ, ಭಾರಿ ಟೇಸ್ಟ್ ಆಗ್ಯಾವ್ರಿ. ನೀವು ಒಂದ್ಸಲ ಈ ಥರ ಚುನ್ಮುರಿ ಖಾರ ಹಚ್ಕೊಂಡು ತಿಂದು ಹೆಂಗೆ ಆಗ್ಯಾವ ಅನ್ನೋದು ನಮಗೂ ಕಮೆಂಟ್ನಾಗ ತಿಳಿಸಬೇಕ್ರಿ. ಮತ್ತು ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದು ಅದನ್ನೂ ನಮಗೆ ತಿಳಿಸ್ರಿ, ನಾವು ಮಾಡ್ಕೊಂಡು ತಿಂದು ಹೇಳ್ತೀವಿ ರೀ. ನೋಡ್ರಿ, ಇಲ್ಲಿ ರೆಡಿ ಆಗ್ಯಾವ್ರಿ ಚುನ್ಮುರಿ ಅಂತರು. ಈಗ ನೋಡ್ರಿ, ಇಲ್ಲೇ ತೋರಿಸ್ತೀವಿ ಶೇಂಗಾ ಎಷ್ಟು ಕಾಣಕತ್ಯಾವ ಅನ್ನೋದು ಚುನ್ಮುರಿ ಒಳಗೆ. ಹಂಗೆ ಈಗೇನು ಏನ್ರಲ್ಲ, ಈ ಥರ ಚುನ್ಮುರಿ ಎಲ್ಲಿ ಮಾಡಂಗಿಲ್ಲ ರೀ ಇಲ್ಲಿ ನಮ್ಮಲ್ಲೇ ತೀರ್ದಾಳ್ ಒಳಗೂ ಮಾಡಂಗಿಲ್ಲ, ಎಲ್ಲಿ ಮಾಡಂಗಿಲ್ಲ. ಗೊಲ್ಬಾವಿಯಲ್ಲಿ ಮಾತ್ರ ಮಾಡ್ತಾರ್ರಿ ಈ ರೀತಿ ಚುನ್ಮುರಿ. ನೋಡ್ರಿ, ಇವು ಎಷ್ಟು ಶೇಂಗಾ ಕಾಣಕತ್ಯಾವ ನೋಡ್ರಿ ಇಲ್ಲಿ. ನೋಡ್ರಿ, ಈಗ ಚುನ್ಮುರಿ ಅಂತೂ ರೆಡಿ ಆಗ್ಯಾವು. ತಾಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ, ಇದೇ ರೀತಿ ಮಾಡಿದಂಥ ಚುನ್ಮುರಿ ಪ್ಲೇಟ್ ಒಳಗೆ ಸರ್ವ್ ಮಾಡಾಕತ್ತೀವ್ರಿ. ಮತ್ತ್ಯಾಕ್ರಿ, ಚುನ್ಮುರಿ ಅಂತೂ ರೆಡಿ ಆಗ್ಯಾವು, ತಿನ್ನುನು ಬರ್ರಿನ್ನ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.